ಶ್ರೀ ಸಂಕಷ್ಟಹರ ಗಣಪತಿ ವ್ರತಕತೆ ಶ್ರೀ ಸಂಕಷ್ಟಹರ ಗಣಪತಿ ವ್ರತಕಥೆಯಲ್ಲಿ ಮೊದಲಿಗೆ ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವಕಥೆಯನ್ನು ಕೇಳಬೇಕು ನಂತರ ಆಯಾ ಮಾಸದ ಕಥೆಯನ್ನು ಕೇಳಬೇಕು ಈಗ ಮೊದಲಿಗೆ ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವಕತೆ ಪೂರ್ವದಲ್ಲಿ ಋಷಿಗಳು ನೈಮಿಷಾರಣ್ಯದಲ್ಲಿ ಜ್ಞಾನ ಸತ್ರವನ್ನು ಮಾಡುತ್ತಿದ್ದರು ಅಲ್ಲಿಗೆ ಅನೇಕ ಜ್ಞಾನಿಗಳು ತಪೋಧನರು ಬಂದು ಭಾಗವಹಿಸುತ್ತಿದ್ದರು ಹೀಗಿರುವಾಗ ಒಮ್ಮೆ ಋಷಿಗಳೆಲ್ಲರೂ ಅಲ್ಲಿಗೆ ಬಂದು ಶಿವಕುಮಾರನಾದ ಸ್ಕಂದ ದೇವನನ್ನು ಸ್ವಾಗತಿಸಿ ಸತ್ಕಾರ ಮಾಡಿ ಲೋಕದಲ್ಲಿ ಜನರ ಸಂಕಷ್ಟವನ್ನು ಬೇಗನೆ ಪರಿಹರಿಸುವ ಸುಖ ಸಂಪತ್ತುಗಳನ್ನು ನೀಡುವ ಬಹು ಉತ್ತಮೋತ್ತಮವಾದ ವ್ರತಪೂಜಾ ವಿಧಾನವೊಂದನ್ನು ತಿಳಿಸುವಂತೆ ಪ್ರಾರ್ಥಿಸಿದರು ಆಗ ಷಣ್ಮುಖನು ಮುನಿಗಳಿಗೆ ಎಲೈ ಮುನಿಗಳೇ ಕೇಳಿ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ವನವಾಸದಲ್ಲಿದ್ದ ಪಾಂಡವರಿಗೆ ಹೇಳಿದ ಮಹಾಗಣಪತಿಯ ವ್ರತವನ್ನು ಹೇಳುತ್ತೇನೆ ಆಸಕ್ತ ಚಿತ್ತರಾಗಿ ಕೇಳುವಂಥವರಾಗಿ ಪುಣ್ಯಪುರುಷನೂ ದಯಾಮಯನೂ ಆದ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಯೋಗಕ್ಷೇಮವನ್ನರಿಯಲು ಅರಣ್ಯಕ್ಕೆ ಬಂದಾಗ ಪಾಂಡವರು ಅವನನ್ನು ಸತ್ಕರಿಸಿ ಅರ್ಘ್ಯ ಪಾದ್ಯಾಚಮನಾದಿಗಳನ್ನು ಕೊಟ್ಟು ಉಪಚರಿಸಿ ಎಲೈ ಸ್ವಾಮಿಯೇ ಭಕ್ತ ಜನೋದ್ಧಾರಣೆ ನಮ್ಮ ವನವಾಸದ ಸ್ಥಿತಿಯಿಂದ ವಿಮುಕ್ತಿಯನ್ನು ಕೊಡುವಂತಹ ಮನಃಶಾಂತಿಯನ್ನು ಕೊಡುವಂತಹ ವ್ರತ ಪೂಜೆ ಏನಾದರೂ ಇದ್ದಲ್ಲಿ ಹೇಳಿ ನಮ್ಮಿಂದ ಆ ವ್ರತಾದಿಗಳನ್ನು ಮಾಡಿಸು ತಂದೆ ಎಂದು ಪ್ರಾರ್ಥಿಸಿದರು ಎಲೆಯಿ ಧರ್ಮನಂದನೇ ಹಿಂದೆ ಕೃತಯುಗದಲ್ಲಿ ಹಿಮಾವಂತನ ಮಗಳಾದ ಪಾರ್ವತಿಯು ದಕ್ಷ ಯಜ್ಞದಲ್ಲಿ ಅಪಮಾನಿತಳಾಗಿ ಅಗ್ನಿಯಲ್ಲಿ ದಹಿಸಿ ಸತಿಯಾಗಿ ಮತ್ತೆ ಶಿವನೇ ತನ್ನ ಪತಿಯಾಗಲಿ ಎಂಬ ಸಂಕಲ್ಪದಿಂದ ಕಠಿಣ ತಪಸ್ಸಿನಲ್ಲಿ ನಿರತಳಾದಳು ಆಗ ತಾನು ಹಿಂದಿನ ಜನ್ಮದಲ್ಲಿ ಸೃಜಿಸಿದ ಗಣಪತಿಯನ್ನು ಸ್ಮರಿಸಿಕೊಂಡಳು ಗಣಪತಿಯು ಪಾರ್ವತಿಯ ಮುಂದೆ ಪ್ರತ್ಯಕ್ಷನಾದನು ಪಾರ್ವತಿಯು ಎಲೈ ಗಣಪತಿಯೇ ನಾನು ಕೈಲಾಸಪತಿಯೂ ಪಶುಪತಿಯೂ ಆದ ಸದಾಶಿವನನ್ನೇ ನನ್ನ ಪತಿಯಾಗಬೇಕೆಂಬ ಸಂಕಲ್ಪದಿಂದ ತಪಸ್ಸನ್ನಾಚರಿಸುತ್ತಿದ್ದೇನೆ ಆದರೂ ನನ್ನ ಆಸೆ ಈಡೇರುತ್ತಿಲ್ಲ ನಾರದರು ಯಾವುದಾದರೂ ಒಂದು ಯೋಗ್ಯವಾದ ವ್ರತವನ್ನಾಚರಿಸಿದರೆ ನನ್ನ ಮನೋಕಾಮನೆ ಈಡೇರುತ್ತದೆ ಎಂದಿದ್ದಾರೆ ಅಂತಹ ಒಂದು ಉತ್ತಮ ವ್ರತವನ್ನು ಹೇಳು ಎಂದಳು ಆಗ ತಾಯಿಯ ಮಾತನ್ನು ಆಲಿಸಿದ ಗಣಪತಿಯು ಪ್ರಸನ್ನ ಚಿತ್ತನಾಗಿ ಎಲೈ ತಾಯಿಯೇ ಸರ್ವ ಸಂಕಷ್ಟಹರವಾದ ನನಗೆ ಸಂಬಂಧಿಸಿದ ವ್ರತವನ್ನೇ ಹೇಳುವೆ ಕೇಳು ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಈ ವ್ರತವನ್ನು ಪ್ರಾರಂಭಿಸಬೇಕು ಪ್ರತಿ ಮಾಸವೂ ತನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪ್ರತ್ಯೇಕ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿದಲ್ಲಿ ಸಕಲ ಕಷ್ಟಗಳೂ ದೂರವಾಗುವುದು ಚೌತಿಯ ದಿನ ಪ್ರಾತಃ ಕಾಲದಲ್ಲಿದ್ದು ನಿತ್ಯ ಕರ್ಮಗಳನ್ನು ತೀರಿಸಿ ಸಂಜೆ ಚಂದ್ರೋದಯವಾಗುವವರೆಗೂ ನಿರಾಹಾರಿಯಾಗಿದ್ದು ಚಂದ್ರೋದಯಕ್ಕೆ ಸ್ವಲ್ಪ ಮುಂಚೆ ಸ್ನಾನ ಆಹ್ನಿಕಗಳನ್ನು ಪೂರೈಸಿ ವ್ರತ ಸಂಕಲ್ಪ ಮಾಡಬೇಕು ಪೂಜಾ ಸಿದ್ಧತೆಗಳನ್ನು ಯಥಾಶಕ್ತಿ ಮಾಡಿ ಬಂಗಾರ ಬೆಳ್ಳಿ ತಾಮ್ರ ಅಥವಾ ಮಣ್ಣಿನ ಗಣಪತಿಯ ಮೂರ್ತಿಯನ್ನು ಶುದ್ಧವಾದ ನೀರನ್ನು ತುಂಬಿದ ಕಳಸ ಪಾತ್ರೆಯ ಮೇಲೆ ಪ್ರತಿಷ್ಠೆ ಮಾಡಬೇಕು ಅನಂತರ ವಿಧಿಪೂರ್ವಕವಾಗಿ ಷೋಡಶೋಪಚಾರ ಪೂಜೆ ಮಾಡಬೇಕು ಎಂದು ಹೇಳಲು ಪಾರ್ವತಿ ದೇವಿಯು ಎಲೈ ಗಜಮುಖನೆ ಪ್ರತಿ ಮಾಸವೂ ನಿನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪೂಜಿಸಬೇಕೆಂದು ಹೇಳಿರುವೆ ಈ ರೀತಿಯಾಗಿ ಹಿಂದೆ ಯಾರು ಈ ವ್ರತವನ್ನು ಮಾಡಿ ಫಲ ಪಡೆದಿರುವರೆಂದು ಸವಿಸ್ತಾರವಾಗಿ ಹೇಳುವಂಥವನಾಗುವು ಎಂದಳು ಅದಕ್ಕೆ ಮಹಾಗಣಪತಿಯು ಹೇ ಜಗಜ್ಜನನಿ ಸ್ವರೂಪಳೆ ದ್ವಾದಶ ಮಾಸ ಮತ್ತು ಅಧಿಕ ಮಾಸದ ಮಹಾತ್ಮೆಯನ್ನು ದುಷ್ಟಾಂತದೊಂದಿಗೆ ಹೇಳುವೆ ಆಸಕ್ತ ಚಿತ್ತಳಾಗಿ ಕೇಳುವಂತವಳಾಗು ಎಂದನು ಹೀಗೆಂದು ಕತೆಯನ್ನು ಹೇಳಲಾರಂಭಿಸಿದ ಎಂಬಲ್ಲಿಗೆ ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳಿದ ಸಂಕಷ್ಟಹರ ಚತುರ್ಥಿ ಮಹಾತ್ಮೆಯ ಪೂರ್ವಕತೆಯು ಸಂಪೂರ್ಣವಾಯಿತು